ವಿಶ್ವವಿಖ್ಯಾತ ಹಂಪಿಯಲ್ಲಿ ರಂಗು ರಂಗಿನ ಹೋಳಿ ಹಬ್ಬದ ಸಂಭ್ರಮಾಚರಣೆ ಜೋರಾಗಿತ್ತು. ಬಣ್ಣಗಳಲ್ಲಿ ದೇಶ ವಿದೇಶಿಗರು ಮಿಂದೆದ್ದಿದ್ದಾರೆ. ರಂಗಿನ ಹಬ್ಬದಲ್ಲಿ ಪ್ರವಾಸಿಗರು ಮಿಂದೆದ್ದಿದ್ದು ಪರಸ್ಪರ ಬಣ್ಣ ಎರಚಿಕೊಂಡು ಸಂಭ್ರಮ ಮನೆ ಮಾಡಿತ್ತು. ಹೋಲಿ ಸಂಭ್ರಮಾಚರಣೆಯಲ್ಲಿ ದೇಶದಲ್ಲಿಯೇ ಹಂಪಿ 4ನೇ ಸ್ಥಾನದಲ್ಲಿದೆ. ಕೊಪ್ಪಳ ಜಿಲ್ಲೆಯ ಸಣಾಪುರದ ಗ್ಯಾಂಗ್ ರೇಪ್ ಪ್ರಕರಣದಿಂದ ಹೋಳಿ ಮೇಲೆ ಕರಿನೆರಳು ಕವಿದಿತ್ತು. ವಿಜಯನಗರ ಜಿಲ್ಲಾ ಪೊಲೀಸರ ಸೂಕ್ತ ಕ್ರಮದಿಂದಾಗಿ ಹೋಲಿ ಆಚರಣೆಯನ್ನ ಸರಾಗವಾಗಿ ನಡೆಸಲಾಯಿತು. ಇನ್ನು ಡಿಎಆರ್ ತುಕಡಿ ಸೇರಿದಂತೆ ಹಂಪಿ ಪ್ರವಾಸಿ ಪೊಲೀಸ್ ಠಾಣೆ ಸಿಬ್ಬಂದಿಗಳಿಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ನೀಡಲಾಗಿತ್ತು. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ವಿಶ್ವವಿಖ್ಯಾತ ಹಂಪಿಯಲ್ಲಿ ಹೋಳಿಯ ಸಂಭ್ರಮ ಮನೆ ಮಾಡಿತ್ತು. ಒಂದು ಕಡೆ ಹಂಪಿಯಲ್ಲಿ ಹೋಳಿ ಹಬ್ಬದ ಸಂಭ್ರಮ ಮನೆ ಮಾಡಿದ್ರೆ, ಇನ್ನೊಂದು ಕಡೆ ಬಾಗಲಕೋಟೆಯಲ್ಲೂ ಕೂಡ ರಂಗು ರಂಗಿನ ಹೋಳಿ ಸಂಭ್ರಮಾಚರಣೆ ಮನೆ ಮಾಡಿದೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿನಲ್ಲಿ ಹೋಳಿ ಹಬ್ಬದ ನಿಮಿತ್ತ ಪುಟಾಣಿಗಳ ಸೋಗು ಎಲ್ಲರ ಗಮನ ಸೆಳೆದಿದೆ. ಹೋಳಿ ಹಬ್ಬದಲ್ಲಿ ನಾನಾ ಬಗೆಯ ಸೋಗು ಮಾಡುವ ಮೂಲಕ ಹಲಗೆ ಬಾರಿಸುತ್ತಾ ಬಣ್ಣ ಎರಚುತ್ತಾ ಸಂಭ್ರಮಿಸೋದು ವಾಡಿಕೆ. ಹೀಗಾಗಿ ಪುಟಾಣಿಗಳು ಪರಿಸರದ ಕುರಿತು ಜಾಗೃತಿಯನ್ನ ಮೂಡಿಸಲು ಅಣುಕು ಪ್ರದರ್ಶನ ಮಾಡಿದ್ದಾರೆ. ವ್ಯಕ್ತಿ ತೀರಿಕೊಂಡಾಗ ಮನೆಯವರು, ಸ್ನೇಹಿತರು ಯಾವ ರೀತಿ ರೋಧಿಸ್ತಾರೋ ಅದನ್ನೇ ಪರಿಸರ ದೇವ ತೀರಿ ಹೋದ ಹಾಗೆ ಅಣುಕು ಪ್ರದರ್ಶನವನ್ನ ಮಾಡಿದ್ದಾರೆ. ಶವದ ಮುಂದೆ ಕುಳಿತು ಅಳುವ ಹಾಗೆ ಪುಟಾಣಿಗಳು ಮಾಡಿರುವ ಸೋಗು ಎಲ್ಲರ ಗಮನ ಸೆಳೆದಿದೆ. ಪರಿಸರ ದೇವನನ್ನ ಎಲೆ ಬಳ್ಳಿಗಳಿಂದ, ಹೂವಿನ ಹಾರಗಳಿಂದ ಶೃಂಗರಿಸಿ ಕಣ್ಣಿಗೆ ಗಾಗಲ್ ಹಾಕಿಸಿ ಅಣುಕು ಪ್ರದರ್ಶನ ಮಾಡಿದ್ದು ಸಖತ್ ವೈರಲ್ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.